ಕಿಕ್ಕೇರಿಸೋ ಕ್ಯಾಟ್ ವಾಕು, ಕುಲುಕುತ್ತಾ ನಡೆದ ಸಿಲ್ಕ್ಗಳು, ಬಳ್ಳಿಯಂತೆ ಬಳುಕಿದ ಬೆಡಗಿಯರು, ಕಣ್ಣಲ್ಲೇ ಸೆಳೆದ ಸುಂದರಿಯರು. fashion ಅಂದ್ರೆ ಸೌಂದರ್ಯ ಸಮರ, ನೋಡೋದೇ ಒಂದು ಸಡಗರ. ಮಲೇಷ್ಯಾ ಕಿರೀಟಕ್ಕೆ ತಾಲೀಮು, ನಮ್ ಮಹಿಳೆಯರು ಆಗ್ತಾರೆ ಫೇಮು. ಇದೇ ಹೊತ್ತಿನ ವಿಶೇಷ fashion week twenty twenty five. ನಾನು ಆದರ್ಶಿನಿ. ಬೆಂಗಳೂರಲ್ಲೊಂದು ವಿಭಿನ್ನ fashion show ನಡೀತು. ಅದು ಕೇವಲ ರ್ಯಾಂಪ್ ವಾಕ್ ಅಷ್ಟೇ ಅಲ್ಲದೆ ಮಹಿಳೆಯರಿಗೊಂದು ವಿಶಿಷ್ಟ ವೇದಿಕೆಯೂ ಆಗಿತ್ತು. ಅಷ್ಟೇ ಅಲ್ಲ, ತಮ್ಮ ಬ್ಯೂಟಿ ಸ್ಪರ್ಧೆಗೆ ಅಣಿಯಾಗುವಂತೆ ತಾಲೀಮು ನೀಡಲಾಯಿತು. ಮಿಸಸ್ ಸುಧಾ ನಡ್ಸ್ಕೊಟ್ಟ ಕಲರ್ಫುಲ್ fashion show ಹೇಗಿತ್ತು ನೀವೇನು?
ವೇದಿಕೆ ಆಗಿರ್ಲಿ, ಅದ್ರಲ್ಲೂ ಬ್ಯೂಟಿ ವಿಷಯದಲ್ಲಿ ಹೆಣ್ಣಿನದ್ದು ಒಂದು ಕೈ ಮುಂದೆ ಇದ್ದೇ ಇರತ್ತೆ. ಆದ್ರೆ ಎಲ್ಲ ಹೆಣ್ಣು ಮಕ್ಕಳಿಗೂ ಆ ಅವಕಾಶ ಸಿಗೋದಿಲ್ಲ. ಜಗಮಗಿಸೋ ವೇದಿಕೆಯಲ್ಲಿ ಕಿಕ್ಕೇರಿಸೋ ಮ್ಯೂಸಿಕ್ನ ಮಧ್ಯೆ ಕ್ಯಾಟ್ ವಾಕ್ ಮಾಡ್ಬೇಕು ಅಂದ್ರೆ ಚಾನ್ಸ್ ಇಲ್ವೇ ಇಲ್ಲ ಬಿಡಿ. ಆದ್ರೆ ಅಂತಹದ್ದೊಂದು ವೇದಿಕೆ ಸೃಷ್ಟಿಸ್ತಿದೆ ಸುಧಾ ವೆಂಚರ್ಸ್. ಮಿಸೆಸ್ ಯೂನಿವರ್ಸ್ ಆಗಿರೋ ಶ್ರೀಮತಿ ಸುಧಾ ಎಂ ಅವರು ಹೆಣ್ಣು ಮಕ್ಕಳಿಗೆ ಪ್ರತಿ ವರ್ಷ ವಿಭಿನ್ನ ಹಾಗೂ ವಿಶೇಷವಾಗಿರೋ fashion show ಆಯೋಜಿಸ್ತಿರೋದು ಎಲ್ಲರಿಗೂ ಸಖತ್ ಖುಷಿ ತಂದಿದೆ. ಕರ್ನಾಟಕದ ಹೆಮ್ಮೆಯ ಮಹಿಳೆ ಅಂತಾನೆ ಕರೆಸಿಕೊಳ್ಳೋ ಮಿಸಸ್ ಯೂನಿವರ್ಸ್ ಕಿರೀಟ ತೊಟ್ಟಿರೋ ಸುಧಾ ವೆಂಚರ್ಸ್ ಫೌಂಡರ್ ಕೂಡ ಆಗಿರೋ, ಎಲ್ಲಕ್ಕಿಂತ ಬ್ಯೂಟಿ ಎಕ್ಸ್ಪರ್ಟ್ ಆಗಿರೋ ಶ್ರೀಮತಿ ಸುಧಾ ಎಂ ಇಡ್ತಿರೋ ಪ್ರತಿ ಹೆಜ್ಜೆಗೂ ಎಲ್ಲೆಡೆಯಿಂದ ಪ್ರಶಂಸೆಯ ಸುರಿಮಳೆ ಬಟಿ ಟ್ವೆಂಟಿ ಫೈವ್ನ ಒಂದು ದೊಡ್ಡ ಕನಸಿನ ಮೊದಲ ಹೆಜ್ಜೆಯಾಗಿತ್ತು.
ಇವತ್ತು ಈ ಕಲರ್ಫುಲ್ ಈವೆಂಟು ತುಂಬ ಚೆನ್ನಾಗಿ, ತುಂಬ ಡಿಸ್ಟಿಕ್ಸಿಂದ, ಬೇರೆ ಸ್ಟೇಟ್ಸಿಂದನೂ ಮಾಡೆಲ್ಸ್ ಇದ್ದರು, ಡಿಸೈನರ್ಸ್ ಇದ್ದಾರೆ. ತುಂಬ ಗ್ರ್ಯಾಂಡ್ ಸಕ್ಸಸ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು. ಮತ್ತು ಮಲೇಷಿಯಾ ಬಗ್ಗೆ ಮಾತಾಡಬೇಕು ಅಂದರೆ, ಮಲೇಷಿಯಾ ಈವೆಂಟ್ಗೆ ಇದೊಂದು ಪ್ರಮೋ ಪ್ರಮೋ ಈವೆಂಟ್ ಅಂತಲೇ ಹೇಳ್ತೀನಿ. ಫಸ್ಟ್ ಸೀಸನ್ ದುಬೈಯಲ್ಲಿ ಆಗಿತ್ತು. ಇವಾಗ ಸೆಕೆಂಡ್ ಸೀಸನು ಇಫ್ಕಾ ಅಂತ, Indo International Fashion Carnival and Awards ಮತ್ತು ಬಿಸ್ನೆಸ್ ಸಮ್ಮಿಟ್. ಸೊ ಆಗಸ್ಟ್ ಇಪ್ಪತ್ತಕ್ಕೆ ಎಲ್ಲರನ್ನೂ ಇನ್ವೈಟ್ ಮಾಡ್ತಿದ್ದೀನಿ. fashion ಇಂಡಸ್ಟ್ರಿನ ಬನ್ನಿ ವಾಕ್ ಮಾಡಿ, ಅಥವಾ ಬ್ಯೂಟಿ ಇಂಡಸ್ಟ್ರಿನ ಮೇಕಪ್ ಕಾಂಪಿಟೇಷನ್ ಇರುತ್ತೆ, ಅಥವಾ ನಾನು ಬಿಸ್ನೆಸ್ ಮ್ಯಾನ್ ಅಂದರೆ ಬಿಸ್ನೆಸ್ ಸಮ್ಮಿಟ್ ಇರುತ್ತೆ. ಯಾ ನೀವು ಅಚೀವರ, ನಾವು ನಮ್ಮ ವೇದಿಕೆಯಲ್ಲಿ ನಿಮ್ಮನ್ನು ಗುರುತಿಸ್ತೀವಿ, ಅವಾರ್ಡ್ ಕೊಡ್ತೀವಿ, ಖಂಡಿತ ಜಾಯಿನ್ ಆಗಿ ಅಂತ ಇಡೀ ಕರ್ನಾಟಕದ ಜನತೆನ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಂಜೆಯ ಕಲರ್ಫುಲ್ ಲೈಟುಗಳ ಮಧ್ಯೆ ಕಲರ್ಫುಲ್ ಮಿಸಸ್ ಮಾಡೆಲ್ಗಳು ಕ್ಯಾಟ್ ವಾಕ್ ಮಾಡಿದ್ರು. ತರಹೇವಾರಿ ಡ್ರೆಸ್ ಹಾಕಿಕೊಂಡು ಬಳುಕುವ ಬಳ್ಳಿಯಂತೆ ಬೆಕ್ಕಿನ ಹೆಜ್ಜೆ ಹಾಕಿದ್ರು. ಒಬ್ಬರಿಗಿಂತ ಒಬ್ಬರು ತಾವೇನೂ ಕಡಿಮೆ ಇಲ್ಲ ಎಂಬಂತೆ ಸ್ಟೈಲಿಶ್ ಆಗಿ ನೋಡುಗರ ಕಣ್ಮನ ಸೆಳೆದ್ರು. ಇದು ಜಸ್ಟ್ fashion show ಆಗಿರ್ಲಿಲ್ಲ, ಇದು ನಮ್ಮ ಸಂಸ್ಕೃತಿಯ ಹಬ್ಬ, ಮಹಿಳಾ ಶಕ್ತಿಯ ದೀಪ, ಪ್ರತಿಭೆಗಳ ಪರ್ವವಾಗಿತ್ತು. ಇನ್ನು ಇದರಲ್ಲಿ ಅಟ್ರಾಕ್ಷನ್ ಅಂದ್ರೆ ಅರವತ್ತಕ್ಕೂ ಹೆಚ್ಚು ಮಾಡೆಲ್ಸ್, ದೇಶದ ಮೂಲೆ ಮೂಲೆಗಳಿಂದ ಬಂದ ಡಿಸೈನರ್ಗಳು ಇದರಲ್ಲಿ ಭಾಗಿಯಾಗಿದ್ರು. Forever Naveen, charming Chhaya, Manish Jain, Bakash Ali design ಮಾಡಿರೋ
ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮಾಡಬೇಕು ಅಂತ fashion week, S V Fida fashion ವೀಕನ್ನು ಆರ್ಗನೈಸ್ ಮಾಡಿದ್ವಿ ಸೀಸನ್ ಫೋರ್. ಇದರಲ್ಲಿ ಸುಮಾರು ಸ್ವೀಕ್ವೆನ್ಸು, ಸುಮಾರು ಡಿಸೈನರ್ಸು, ಸುಮಾರು ಮಾಡೆಲ್ಸು ನಮ್ಮ ಒಂದು fashion ಇಂಡಸ್ಟ್ರಿಯವ್ರಿಗೆ, ಫ್ರೆಷರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಉದ್ದೇಶ. Because ನಾನು ಇಂಟರ್ನ್ಯಾಷನಲ್ ಒಂದು ಅಚೀವ್ ಮಾಡಿ ಬಂದೆ, ಮಿಸಸ್ ಯೂನಿವರ್ಸ್. ಸೊ ಅದೇ ರೀತಿ ನನ್ನ ಜೊತೆ ಇವಾಗಿನ ಪೀಳಿಗೆನ.
ಎಸ್ಪಿ ರಾಜೇಶ್, ನ್ಯಾಷನಲ್ ಅವಾರ್ಡ್ ವಿಜೇತೆ ನಾಗವೇಣಿ, ನೃತ್ಯದ ಜಾದೂಗಾರ್ತಿ ಚಾರು ನಾಗರಾಜ್ ಎಂಎನ್ ಸೇರಿದಂತೆ ಚಿತ್ರರಂಗದ ಹಲವರು ಆಗಮಿಸಿ ಎಲ್ಲರಿಗೂ ಶುಭಾಶಯ ಕೋರಿದ್ರು.
ಇವತ್ತಿನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು ಅತಿ ಬೆಲೆನಲ್ಲಿ ಈ ಕಾರ್ಯಕ್ರಮ ಇದೆ ಬನ್ನಿ ಸುಧಾ ವೆಂಚರ್ಸ್ ಇಂದ ಅಂತ. ಈ ಭಾಗದಲ್ಲಿ ನಾನು ಹಿಂದೆನೂ ಕೆಲಸ ಮಾಡಿದ್ದೀನಿ. ಆದರೆ ಗ್ರೇಟರ್ ಬ್ಯಾಂಗ್ಳೂರ್ ಆದ ತಕ್ಷಣ ಇಷ್ಟೊಂದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬ್ಯಾಂಗ್ಳೂರ್ ಕಲ್ಚರ್ ಸಡನ್ ಆಗಿ ಅತಿ ಬೆಲೆಗೆ ಬಂದ್ಬಿಟ್ಟಿದೆ. ಹಿಂದೆ ಮೊದಲನೇ ಬಾರಿಗೆ ಇಲ್ಲಿ ಒಂದು fashion show ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. So probably impact of that Greater Bangalore, ಯಾಕೆ ಅತಿ ಬೆಲೆ ಬ್ಯಾಂಗ್ಳೂರ್ ಸೇರ್ತಲ್ಲ ಈಗ. ಸೊ ಸುಧಾ ವೆಂಚರ್ಸಿಂದ ಒಂದು ಕಾರ್ಯಕ್ರಮ ಹಾಕೊಂಡು ಹೆಣ್ಮಕ್ಳಿಗೆ ಸಾಕಷ್ಟು ಒಂದು ಮೋಟಿವೇಶನ್ ಕೊಡೋದ್ರ ಕಡೆ ಮಾಡ್ತಿದ್ದಾರೆ. ಸೊ ಇದನ್ನ ಇಂಟರ್ನ್ಯಾಷನಲ್ಗೆ ಹೋಗೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಆಗಿ ಮಾಡಿದ್ದಾರೆ. ಸೊ ಏನು ಈ ಟೀಮ್ ಮಾಡಿದ್ದಾರೆ, ಎಲ್ಲರಿಗೂ ಆಲ್ the
ಮಹಿಳೆಯರ ಜೊತೆಗೂ ಪುರುಷರು ಕೂಡ fashion show ನಡೆಸಿದ್ದು ವಿಶೇಷ ಮೆರುಗು ತಂದಿತ್ತು. ಇಂತಹ ವಿಶೇಷ ಕಾರ್ಯಕ್ರಮ ಆಯೋಜಿಸುವಂತಹ ಮಿಸಸ್ ಯೂನಿವರ್ಸ್ ಸುಧಾ ಆನೇಕಲ್ ಗ್ರಾಮದಿಂದ ಹಿಡಿದು ಮಲೇಷ್ಯಾ ರ್ಯಾಂಪ್ವರೆಗೂ ನಮ್ಮ ಗ್ಲಾಮರ್ ಜಗತ್ತು ವಿಸ್ತರಿಸಬೇಕೆಂಬ ಮಹತ್ವಾಕಾಂಕ್ಷೆ ಹೊಂದಿರೋದು ಎಲ್ಲರಿಗೂ ಖುಷಿ.
ವಾಕ್ ಅಲ್ವೇ ಅಲ್ಲ, ಮಹಿಳೆಯರ ಪ್ರತಿಭೆಗೆ ಅದು ವೇದಿಕೆ ಕೂಡ ಹೌದು. ಅದನ್ನ ವಿಶೇಷವಾಗಿ ವಿಭಿನ್ನವಾಗಿ ಸದ್ಬಳಕೆ ಮಾಡುತ್ತಾ ಮಹಿಳೆಯರಿಗೆ ಅವಕಾಶ ಕೊಡ್ತಿರೋ ಸುಧಾ ಅವರ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.